ಫೆಬ್ರವರಿ 26ಕ್ಕೆ ವಿಜಯ್ ರಶ್ಮಿಕಾ ಮಂದಣ್ಣ ಮದುವೆ ಆಗೋದು ನಿಜಾನ? ಏನು ಹೇಳಿದ್ದಾರೆ? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮ್ಯಾರೇಜ್ ರೂಮ್ಗೆ ಬಗ್ಗೆ ರಶ್ಮಿಕಾ ಮಂದಣ್ಣ ಹೇಳಿದ್ದೇನು? ಶ್ರೀವಲ್ಲಿ ರಶ್ಮಿಕಾ ಮಂದಣ್ಣ ದಿನ ಎನಿಸುತ್ತಿದ್ದಾರೆ, ಅದು ಹಸೆಮಣೆ ಏರಿ ಮದುಮಗಳಾಗಲಿಕ್ಕೆ. ಆದರೆ ಇದು ನಿಜಾನ ಅಥವಾ ಸುಳ್ಳು ಅನ್ನೋದು ಇನ್ನೂ ಆ ಮದುವೆ ಮಾಡಿಸೋ ಪೂಜಾರಿಗೇನೆ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಕನ್ನಡ ನಟಿ ರಶ್ಮಿಕಾ ಮಂದಣ್ಣ ಈಗ ಟಾಲಿವುಡ್, ಕಾಲಿವುಡ್ ಮಾತ್ರವಲ್ಲದೆ ಬಾಲಿವುಡ್ ಅಂಗಳದಲ್ಲಿ ಕೂಡ ಕಮಾಲ್ ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಆದರೆ ರಶ್ಮಿಕಾ ಮಂದಣ್ಣಗೆ ಮದುವೆ ವಿಷಯದಲ್ಲಿ ಮಾತ್ರ ಇನ್ನೂ ಸೈ ಎನಿಸಿಕೊಳ್ಳಲಾಗಿಲ್ಲ. ಗೀತಾ ಗೋವಿಂದ ಮದುವೆ ನಿಜಾನ? ಕೊನೆಗೂ ಬಾಯಿ ಬಿಟ್ಟ ರಶ್ಮಿಕಾ ಮಂದಣ್ಣ. ರಶ್ಮಿಕಾ ಮಂದಣ್ಣ ವಿಜಯ್ ದೇವರಕೊಂಡ ಮದುವೆ ನಿಶ್ಚಯ ಆಗಿದೆ. ಮುಂದಿನ ತಿಂಗಳು ರಾಜಸ್ಥಾನದಲ್ಲಿ ಮದುವೆ ನಡೆಯುತ್ತಿದೆ. ಈಗಾಗಲೇ ಗುಟ್ಟಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾಗಿದೆ. ಆದರೆ ಈ ಬಗ್ಗೆ ರಶ್ಮಿಕಾ ವಿಜಯ್ಗೆ ಯಾರು ಎಷ್ಟೇ ಕೇಳಿದರೂ ಬಾಯಿ ಬಿಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ನಗುವಿನ ಎಲ್ಲ ಮುಗಿಸ್ತಿದ್ದಾರೆ, ನಗುವಿನಲ್ಲೇ ಎಲ್ಲ ಉತ್ತರ ಕೊಡುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ರಶ್ಮಿಕಾ ವಿಜಯ್ ಸತ್ಯ ಹೇಳುತ್ತೇನೆ, ರಶ್ಮಿಕಾ ಮಂದಣ್ಣವರು ಸ್ವಲ್ಪ ಬಾಯಿ ಬಿಟ್ಟಿದ್ದಾರೆ. ಸತ್ಯ ಹೇಳುತ್ತೇನೆ, ಆದರೆ ಸಮಯ ಬಂದಾಗ ಎಂದು ರಶ್ಮಿಕಾ ಹೇಳಿದ್ದಾರೆ. ರಶ್ಮಿಕಾ ಮ್ಯಾರೇಜ್ ಭಾರತೀಯ ಚಿತ್ರರಂಗ ಭಾರೀ ಚರ್ಚಾ ವಿಷಯ. ರಶ್ಮಿಕಾ ಎಲ್ಲೇ ಹೋದರೂ ವಿಜಯ್ ಮದುವೆ ಆಗೋದು ನಿಜನಾ ಅನ್ನೋ ಪ್ರಶ್ನೆ ಇದ್ದೇ ಇರುತ್ತದೆ. ಆದರೆ ಅದಕ್ಕೆಲ್ಲ ಹಾರಿಕೆ ಉತ್ತರ ಕೊಡುತ್ತಿದ್ದ ರಶ್ಮಿಕಾ ಆ್ಯಂಕರ್ ಒಬ್ಬರು ಇವತ್ತು ಸತ್ಯ ಹೇಳೋಕೆ ಅಂತ ಪಟ್ಟು ಹಿಡಿದು ಕೇಳಿದ್ದಾರೆ. ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಸತ್ಯ ಏನಂದರೆ 4 ವರ್ಷಗಳಿಂದ ಇಂತಹ ವದಂತಿ ಹರಿದಾಡ್ತಿದೆ. ಆದರೆ ಯಾವಾಗ ಮಾತನಾಡಬೇಕು ಆಗ ನಾನು ಮಾತನಾಡುತ್ತೇನೆ ಎಂದು ರಶ್ಮಿಕಾ ನಗುನಗುತ್ತಾ ಉತ್ತರ ಕೊಟ್ಟಿದ್ದಾರೆ. ರಶ್ಮಿಕಾ ನಗುವಿನಲ್ಲೇ ಎಲ್ಲ ಉತ್ತರವೂ ಇದೆ ಎಂದು ಜನ ಕಮೆಂಟ್ ಮಾಡುತ್ತಿದ್ದಾರೆ. ಓಕೆ ಗೈಸ್, ಮುಂದೆ ಸಿಗೋಣ. Love you so much.